ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಹಾಗೆ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತೇಳಿ ವಾಕ್ ಮಾಡುವ ಅಂತ ಫ್ರೀಡಂ ಪಾರ್ಕಿಗೆ ಹೋಗಿದ್ದೆ. ಅಲ್ಲಿ ಸಣ್ಣ ಮಳೆ ಬರ್ತಿದ್ದಿದ್ದ ಕಾರಣ ಯಾರೂ ಅಷ್ಟು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ, ರೆಗ್ಯುಲರ್ ಇದ್ದಷ್ಟು ಜನ ಇರಲಿಲ್ಲ. ಹಾಗೆ ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ಶೆಡ್ ಕಟ್ಟಿದರು. ಆ ಶೆಡ್ಡಲ್ಲಿ ಜನ ಎಲ್ಲ ಏನಿದೆ ಅಂತ ಕುತೂಹಲದಿಂದ ನೋಡಲಿಕ್ಕೆ ಒಳಗೆ ಹೋಗ್ತಾಯಿದ್ರು. ನಾನು ಹೋದೆ. ಆ ಶೆಡ್ ಒಳಗೆ ಒಂದು ಜೆಟ್ ಇತ್ತು. ಇದು ಯಾವ ಜೆಟ್ ಅಪ್ಪ ಅಂತ ನಾವು ಹಂಗೆ ವಿಚಾರಿಸಿದಾಗ, ಆನ್ಲೈನೆಲ್ಲ ಚೆಕ್ ಮಾಡಿದಾಗ ಈ ಜೆಟ್ಟು ಸೂರ್ಯಕಿರಣ್ ಅಂತ HALನವ್ರದ್ದು, ಇಲ್ಲ ಕಿರಣ್ ಅಂತ ಕರೀತಾರೆ. ಈ ಫೈಟರ್ ಜೆಟ್ಟು ಇಂಡಿಯನ್ ನೇವಿ ಮತ್ತು ಇಂಡಿಯನ್ ಏರ್ಫೋರ್ಸಿಗೆ ಫೈಟರ್ ಜೆಟ್ ಟ್ರೈನಿಂಗ್ಗೋಸ್ಕರ ಬಳಸ್ತಿದ್ದಿದ್ದು HALನವ್ರದ್ದು ಫ್ಲೈಟ್ ಇದು. ಹಾಗೆ ಇಷ್ಟು ವರ್ಷ ಸರ್ವಿಸ್ ಕೊಟ್ಟು ನಮ್ಮ ಆರ್ಮಿಗೆ ಈಗ ರೆಸ್ಟಲ್ಲಿದೆ. ಈಗ ನಮ್ಮ ಫ್ರೀಡಮ್ ಪಾರ್ಕಿಗೆ ಬರ್ತಿದೆ ಡಿಸ್ಪ್ಲೇಗೋಸ್ಕರ. ಕುತೂಹಲದಿಂದ ಕಾಯ್ತಾ ಇದ್ದೀವಿ ಹೇಗಿರುತ್ತೆ ಅಂತ, ಪೂರ್ತಿ ಅಸೆಂಬಲ್ ಆದಾಗ ನೋಡಲಿಕ್ಕೆ ಹತ್ರದಿಂದ.